ಹಾಗೆಯೇ ನಿವೇದಿತಾ ಗೌಡ ಇವತ್ತು ಜಂಟಿಯಾಗಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ತಮ್ಮ ವಿಚ್ಛೇದನದ ಬಗ್ಗೆ ಇದ್ದಂಥ ಗೊಂದಲಗಳ ಬಗ್ಗೆ ತೆರೆ ಎಳೆಯುವಂಥ ಕೆಲಸವನ್ನ ಮಾಡಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ವಿಚ್ಛೇದನದ ಪರ್ವ, ಚಂದನವನದಲ್ಲಿ ಗಂಡ ಅಂತರ ಜೋರಾಗಿದೆ. ಬಿಗ್‌ಬಾಸ್ ಜೋಡಿ ಚಂದನ್ ನಿವೇದಿತಾ ಗೌಡ ದೊಡ್ಮನೆಯಲ್ಲೂ ಕೂಡ ಡಿವೋರ್ಸ್ ಬಿರುಗಾಳಿ ಎದ್ದಿದೆ. ಯುವ ಶ್ರೀದೇವಿ ದಾಂಪತ್ಯದಲ್ಲಿ ಬಿರುಕು ಕಂಡು ಬಂದಿದೆ. ಸ್ಯಾಂಡಲ್ವುಡ್ನಲ್ಲಿ ಒಂದಾದ ಮೇಲೊಂದರಂತೆ ವಿಚ್ಛೇದನ, ಡಿವೋರ್ಸ್ ಕೇಸ್ಗಳು ಬರ್ತಾ ಇವೆ. ಮೊನ್ನೆ ತಾನೇ ಕಳೆದ ಕೆಲ ದಿನಗಳ ಹಿಂದೆ ಸ್ಯಾಂಡಲ್ವುಡ್ನ ಜೋಡಿ ಕ್ಯೂಟ್ ಕಪಲ್ ಎನಿಸಿಕೊಂಡಂತ ಚಂದನ್ ಶೆಟ್ಟಿ ಹಾಗೆಯೇ ನಿವೇದಿತಾ ಗೌಡ ವಿಚ್ಛೇದನವನ್ನು ಪಡೆದುಕೊಂಡಿದ್ರು. ಅದಾದ್ಮೇಲೆ ದೊಡ್ಡ ಮನೆ ಅಂತ ಕರೆಸಿಕೊಳ್ಳುವಂಥ ಕುಟುಂಬ ಚಂದನವನದ ದೊಡ್ಡ ಮನೆ ಅಂತ ಕರೆಸಿಕೊಳ್ಳುತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ. ಇಲ್ಲಿನ ಕುಡಿ ಆಗಿರುವಂಥ ಯುವರಾಜ್ ಅವರು ಕಳೆದ ಕೆಲ ವರ್ಷಗಳ ಹಿಂದೆ ಮದುವೆ ಆಗಿದ್ರು ಶ್ರೀದೇವಿಯವರ ಜೊತೆಗೆ. ಇವರು ಕೂಡ ಈಗ ವಿಚ್ಛೇದನಕ್ಕೆ ಮುಂದಾಗಿದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸದ್ಯ ಮಾತುಕತೆಗಳು ನಡೀತಾ ಇದೆ, ಮನವೊಲಿಸುವಂಥ ಕೆಲಸ ಕೂಡ ಆಗ್ತಾ ಇದೆ. ದೊಡ್ಡ ಮನೆಯಲ್ಲಿ ಸಿಂಪಲ್ ಆಗಿ ಯಾರನ್ನು ಕೂಡ ಬಿಟ್ಕೊಡೋದು ಇಲ್ಲ. ಇಂಥ ಪ್ರಕರಣಗಳು ಆದಾಗ, ಇಂಥ ವಿಚಾರಗಳು ಆದಾಗ ಎಲ್ಲರೂ ಕೂತ್ ಮಾತನಾಡ್ತಾರೆ, ಚರ್ಚೆಯನ್ನ ಮಾಡ್ತಾರೆ. ಮುಂದೆ ಕುಟುಂಬದಲ್ಲಿ ಯಾವ ರೀತಿಯಾಗಿ ಇರಬೇಕು ಅದೇ ರೀತಿಯಾಗಿ ಚರ್ಚೆಯನ್ನ ಕೂಡ ಮಾಡ್ತಾರೆ. ಕಾದ್ ನೋಡಬೇಕು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತೇಳಿ. ಈಗಾಗಲೇ ಡಿವೋರ್ಸಿಗೆ ಅಪ್ಲೈ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ ಯುವರಾಜ್ ಕುಮಾರ್ ಅವರು. ಏನೆಲ್ಲ ಆಗ್ಬೋದು ಎನ್ನುವಂಥ ಲೆಕ್ಕಾಚಾರ ಒಟ್ನಲ್ಲಿ ಆಗ್ತಾ ಇದೆ. ಸ್ಯಾಂಡಲ್ವುಡ್ನಲ್ಲಿ ವಿಚ್ಛೇದನದ ಬಿರುಗಾಳಿ ಸದ್ಯಕ್ಕೆ ಬೀಸ್ತಾ ಇರುವಂಥದ್ದು. ನಿವೇದಿತಾ ವಿಚ್ಛೇದನದ ಕುರಿತಂತೆ ಒಂದಷ್ಟು ವದಂತಿಗಳು ಹರಡ್ತಾ ಇವೆ. ಈ ಕುರಿತಂತೆ ಇಬ್ರು ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ವಿಚ್ಛೇದನ ವಿಚಾರವಾಗಿ ಹಲವು ವದಂತಿ ಹರಿದಾಡ್ತಾ ಇದೆ. ಹಾಗೇನೆ ಇಬ್ಬರ ಜೀವನ ಶೈಲಿ ಬೇರೆ ಇದ್ದು ಹೊಂದಾಣಿಕೆ ಅಸಾಧ್ಯ ಆಗ್ತಾ ಇದೆ. ಇನ್ನೊಂದು ಕಡೆ ಇಬ್ಬರನ್ನ ಅರ್ಥೈಸ್ಕೊಂಡು ಸಹಮತದ ಜೀವನ ಆಗಲಿ, ಎಷ್ಟೇ ಬಾರಿ ಪ್ರಯತ್ನಿಸಿದ್ರೂ ಅದು ಸರಿ ಬರಲಿಲ್ಲ. ಚಂದನ್ ಶೆಟ್ಟಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರು ಹಾಗೂ ಕುಟುಂಬದ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನಮಗೆ ಎನ್ನುವುದಾಗಿ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ.
ಅಪೋಹಗಳನ್ನೆಲ್ಲ ನಮ್ಮ ಮನಸ್ಸಲ್ಲಿ ಬೀಜನ ಬಿತ್ತುತ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡಿ. ಇದು ಯಾರಿಗೂ ಖುಷಿ ಕೊಡೋಂಥ ವಿಚಾರ ಅಲ್ಲ, ಇದು ಖುಷಿ ಕೊಡುವಂಥ ವಿಚಾರ ಅಲ್ಲ. ಅಂದ್ರೆ ಈ ತರ ವಿಚಾರಗಳನ್ನ ಮಾತಾಡ್ಕೊಂಡು ಅದನ್ನ ಎಂಟರ್ಟೈನ್ಮೆಂಟ್ ಆಗಿ ಬಳಸ್ಕೊಳ್ಳೋದು ಎಲ್ಲೋ ಒಂದ್ ಕಡೆ ಮಾನವೀಯತೆ ಮರ್ತಂಗಿರುತ್ತೆ ಅಂತ ಅನ್ಸುತ್ತೆ ನನಗೆ. ಸೊ ಹಾಗಾಗಿ ದಯವಿಟ್ಟು ಈ ರೀತಿಯಾದಂಥ ವದಂತಿಗಳು ಏನಿದೆ ಇದಕ್ಕೆ ಯಾರು ದಯವಿಟ್ಟು ಕಿವಿ ಕೊಡಬೇಡಿ. ನಾವಾಗೆ ಸ್ಪಷ್ಟನೆ ಕೊಟ್ಟಾಗಿದೆ ಇವಾಗ ನಮ್ಮ ಕಡೆಯಿಂದ. ಅಫ್ಕೋರ್ಸ್ ನಮ್ಮ ಜೀವನದಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕಾಗ್ಲಿಲ್ಲ. ಎಲ್ಲರಿಗೂ ತುಂಬಾ ಖುಷಿ ಇತ್ತು ನಮ್ಮಿಬ್ರು ಜೋಡಿ ಮೇಲೆ, ಜೋಡಿ ಚೆನ್ನಾಗಿದೆ ನಿಮ್ದು, ನಿಮ್ ಒಳ್ಳೆ ಜೋಡಿ ಅಂತ. ನಾವು ಅದನ್ನ ತುಂಬಾ ಬ್ಯಾಲೆನ್ಸ್ ಮಾಡಿದ್ವಿ, ಅದನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗೋಣ ಅಂತ. ಬಟ್ ಸ್ಟಿಲ್ ಎಲ್ಲೋ ಒಂದ್ ಕಡೆ ಅದು ಸಾಧ್ಯವಾಗ್ಲಿಲ್ಲ. ಅದಕ್ಕೆ ಈ ಒಂದು ಡಿಸಿಷನ್ ತಗೊಂಡಿದೀವಿ ನಾವು. ಆ್ಯಂಡ್ Yeah.
And also ಆ ವ್ಯಕ್ತಿ ಇವಾಗ ಚಂದನ್ ಮೆನ್ಷನ್ ಮಾಡಿದಂಗೆ ಡಿವೋರ್ಸ್ ಆಫ್ ಕನ್ವೀನಿಯನ್ಸ್ ಆ ಥರ ಎಲ್ಲ ವರ್ಡ್ಸ್ನ ಯೂಸ್ ಮಾಡಿದ್ದಾರೆ. ಅಂದರೆ ನಾವು ಡಿವೋರ್ಸ್ ತೊಗೊಂಡಿರೋದು ನಮ್ಮ ಕೆರಿಯರ್ನ ಬೆಳೆಸ್ಕೊಂಡು ಹೋಗೋದಕ್ಕೆ, ಅಂದರೆ ನಾನು ತೆಲುಗು ಡಿರೆಕ್ಟರ್ಸ್ ಹಿಂದೆ ಹೋಗಿ ಅವ್ರ ಹತ್ರ ಆಫರ್ಸ್ ಕೇಳೋದಕ್ಕೆ ಆಗಲಿ ಏನೇನೋ ಲೈಕ್ ಏನೇನೋ ಹೇಳಿದ್ದಾರೆ. ಬಟ್ ಅದೆಲ್ಲ ಟ್ರೂ ಅಲ್ಲ. ನನಗೇನು ಅನ್ಸುತ್ತೆ ಅಂದರೆ ನಾವು ನಿಜವಾಗ್ಲೂ ಟ್ಯಾಲೆಂಟೆಡ್ ಆಗಿದ್ರೆ ನಮಗೆ ಆಪರ್ಚುನಿಟೀಸ್ ಅದಾಗೆ ಅದು ಬರುತ್ತೆ. ನಾನು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ಚಂದನ್ ಶೆಟ್ಟಿ ಹಾಗೇನೆ ನಿವೇದಿತಾ ಗೌಡ ವಿಚ್ಛೇದನದ ಬಗ್ಗೆ ಎಲ್ಲೂ ಕೂಡ ಸ್ಪಷ್ಟೀಕರಣ ಸಿಗ್ಲಿಲ್ಲ. ಹಾಗೇನೆ ಇವರ ಕುಟುಂಬದವರಲ್ಲದೆ ಮೂರನೇ ವ್ಯಕ್ತಿಗಳು ಕೊಟ್ಟಂತ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಈಗ ವಿಚ್ಛೇದನದ ಸಂಬಂಧ ಹಾಗೇನೆ ಈ ಮೂರನೇ ವ್ಯಕ್ತಿಗಳು ಕೊಟ್ಟಂತ ಹೇಳಿಕೆ ಸಂಬಂಧ ನಿವೇದಿತಾ ಆಗಿರ್ಬೋದು, ಚಂದನ್ ಆಗಿರ್ಬೋದು, ಏನ್ ಹೇಳಿದ್ರು ಅಂತೇಳಿ.
ಎಸ್ ಸಂಪತ್, ಯಾವಾಗ ಚಂದನ್ ಶೆಟ್ಟಿ ಮತ್ತೆ ನಿವೇದಿತಾ ಡಿವೋರ್ಸ್ ಆದ್ರು ಅನ್ನೋ ಒಂದು ವಿಚಾರ ಇಡೀ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಯಾಕಂತ ಹೇಳಿದ್ರೆ ಯಾರು ಕೂಡ ಊಹೆ ಕೂಡ ಮಾಡಿರಲಿಲ್ಲ ಇವರು ಡಿವೋರ್ಸ್ ಆಗ್ತಾರೆ ಅಂತ. ಅಂತಹ ಅದ್ಭುತವಾದಂತಹ ಒಂದು ಜೋಡಿಯಾಗಿತ್ತು. ಎಲ್ಲರೂ ಕೂಡ ವಾವ್ ಕ್ಯೂಟ್ ಜೋಡಿ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಯಾವಾಗ ಡಿವೋರ್ಸ್ ಆಯಿತು ಅಂದಾಗ ಯಾಕೆ, ಏನಾಯಿತು, ಹಂಗಂತೆ ಹಿಂಗಿರಬಹುದು, ಅದು ಇದು ಅನ್ನೋದೆಲ್ಲವೂ ಕೂಡ ಸೃಷ್ಟಿಯಾದ್ವು. ಸಾಕಷ್ಟು ಊಹಾಪೋಹಗಳು ಸೃಷ್ಟಿಯಾದ್ವು. ಪಾಪ ಸೃಜನ್ ಲೋಕೇಶ್ ಅವರ ಹೆಸರನ್ನ ತೆಗೆದುಕೊಂಡು ಬಂದರು. ಸೃಜನ್ ಲೋಕೇಶ್ ಅವರ ಫ್ಯಾಮಿಲಿಗೆ ನಿವೇದಿತಾ ಮತ್ತೆ ಚಂದನ್ ಶೆಟ್ಟಿ ಅವರು ತುಂಬಾ ಆಪ್ತರು. ಅದರಲ್ಲೂ ಕೂಡ ಸೃಜನ್ ಲೋಕೇಶ್ ಪತ್ನಿ ಜೊತೆ ನಿವೇದಿತಾಗೆ ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಇದೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಕೂಡ ಆಗಿತ್ತು. ಬಟ್ ಇಲ್ಲೇನಾಗಿತ್ತು ಅಂದ್ರೆ ಸೃಜನ್ ಅವ್ರು ಹಾಕೊಂಡಂತ ಒಂದು ವಿಡಿಯೋ ಪೋಸ್ಟ್ ಅನ್ನ ಇಟ್ಕೊಂಡು ಅದಕ್ಕೆ ಟ್ರೆಂಡ್ಗೆ ತಕ್ಕಂತೆ ಒಂದು ಹಾಡನ್ನ ಹಾಕೊಂಡು ಅದೇನಿತ್ತು ಅದನ್ನ ಹೇಗ್ ಬೇಕೋ ಹಾಗೆ ಬಳಸ್ಕೊಂಡು ಅವರೇ ಕಾರಣ ಅಂತೆ ಅನ್ನೋ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅದು ಕೂಡ ಸದ್ದಾಯ್ತು. ಅದಾದ ಬಳಿಕ ಪ್ರಶಾಂತ್ ಸಂಬರ್ಗಿ ಅವರು ಒಂದಷ್ಟು ವಿಚಾರಗಳನ್ನ ಮಾತಾಡ್ತಾರೆ. ನಮ್ಗೆ ತುಂಬಾ ದಿನಗಳಿಂದ ಇದು ಡೌಟ್ ಇತ್ತು, ನಿವೇದಿತಾ ಅವರು ತುಂಬಾ ರೀತಿಯಲ್ಲಿ ಟಾರ್ಚರ್ ಕೊಡ್ತಾರೆ ಚಂದನ್ ಗೌಡಗೆ, ಚಂದನ್ ಶೆಟ್ಟಿಗೆ. ಚಂದನ್ ಅವ್ರಿಗೆ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ ಕೂಡ ಅಂತ ಹೇಳಿ ಅವರು ಕೂಡ ಒಂದಷ್ಟು ವಿಚಾರಗಳನ್ನ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಇದೆಲ್ಲವನ್ನ ಕೂಡ ನೋಡ್ಕೊಂಡು ಇವತ್ತು ಇಮಿಡಿಯೇಟ್ ಆಗಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ನಾವು ಯಾಕೆ ಡಿವೋರ್ಸ್ ಆಗಿದ್ದೀವಿ, ಏನು ಕಾರಣ ಅನ್ನೋದನ್ನ ಇಬ್ರು ಕೂಡ ಕೂತ್ಕೊಂಡಿಲ್ಲಿ ಹೇಳಿದ್ರು. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಿಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಕಡಿಮೆ ಇತ್ತು, ಇಬ್ಬರ ನಡುವೆಯೂ ಕೂಡ ಹೊಂದಾಣಿಕೆ ಅನ್ನೋದು ಅಷ್ಟಾಗಿ ಇಲ್ಲದ ಕಾರಣ ನಾವಿಬ್ರು ಕೂತ್ಕೊಂಡು ಡಿಸೈಡ್ ಮಾಡಿ ಫ್ಯಾಮಿಲಿಗೆ ತಿಳಿಸಿ ಫ್ಯಾಮಿಲಿಯ ಒಪ್ಪಿಗೆಯ ಮೇರೆಗೆ ನಾವು ಮ್ಯೂಚುವಲ್ ಆಗಿ ಯಾವುದೇ ರೀತಿಯ ಕಿತ್ತಾಟ ಇಲ್ಲದೆ, ಯಾವುದೇ ರೀತಿಯ ಜಗಳ ಇಲ್ಲದೆ ನಾವು ಮ್ಯೂಚುವಲ್ ಆಗಿ ಒಂದು ಡಿವೋರ್ಸ್ ಅನ್ನ ತಗೊಂಡಿದ್ದೀವಿ ಅಂತ ಹೇಳಿದ್ರು. ನಾವೆಲ್ಲೂ ಕೂಡ ಯಾವುದೇ ವಿಚಾರಕ್ಕೂ ಜಗಳ ಆಗಿಲ್ಲ, ಬಟ್ ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಅನ್ನೋದು ಇರ್ತಾ ಇರಲಿಲ್ಲ. ಜೊತೆಗೆ ಇಲ್ಲಿ ಚಂದನ್ ಶೆಟ್ಟಿ ಅವರು ಮೆನ್ಷನ್ ಮಾಡ್ತಾರೆ, ಒಂದಷ್ಟು ಕಡೆ ಜೀವನಾಂಶ ತಗೊಂಡಿದ್ದಾರೆ, ಅಷ್ಟು ಹಣ ತಗೊಂಡಿದ್ದಾರೆ, ಇಷ್ಟು ಹಣ ತಗೊಂಡಿದ್ದಾರೆ ನಿವೇದಿತಾ ಅನ್ನೋದನ್ನ ಸ್ಪ್ರೆಡ್ ಮಾಡಿದ್ದಾರೆ. ₹1 ಕೂಡ ನಾನು ಜೀವನಾಂಶ ಕೊಟ್ಟಿಲ್ಲ ಅಂಡ್ ಅವರು ನಮ್ಗೆ ಅದನ್ನ ಕ್ಲೈಮ್ ಕೂಡ ಮಾಡಿಲ್ಲ ಅನ್ನೋದನ್ನ ಒಂದನ್ನ ತಿಳಿಸಿದ್ರು. ಸೃಜನ್ ಲೋಕೇಶ್ ಅವರ ಹೆಸರು ತಳಕು ಹಾಕೊಂಡ ಬಗ್ಗೆ ಮಾತನಾಡಿದ್ರು. ನಾವು ಅವರ ಫ್ಯಾಮಿಲಿ ಜೊತೆ ತುಂಬಾನೇ ಒಡನಾಟವನ್ನ ಇಟ್ಕೊಂಡಿದೀವಿ, ಏನೇ ಗೆಟ್ ಟುಗೆದರ್ ಇದ್ರು ಕೂಡ ಸೇರ್ತೀವಿ, ನಾನು ಕೂಡ ಸಾಕಷ್ಟು ಬಾರಿ ಅವ್ರ ಮನೆಗೆ ಹೋಗಿದ್ದೀನಿ, ಹಾಗೆಯೇ ನಿವೇದಿತಾ ಕೂಡ ಹೋಗಿ ಬರ್ತಾ ಹೋಗ ಅವ್ರ ಜೊತೆ ಫ್ರೆಂಡ್ಶಿಪ್ ಇತ್ತು ಅನ್ನೋದನ್ನ ಹೇಳಿದ್ರು. ಅಂಡ್ ನಿವೇದಿತಾ ಕೂಡ ಈ ವಿಚಾರವನ್ನ ತುಂಬಾ ನೋವಿನಲ್ಲೇ ಹೇಳ್ಕೊಂಡ್ರು. ಏನಪ್ಪಾ ಅಂತ ಹೇಳಿದ್ರೆ, ಸುಮ್ಮನೆ ಸುಖ ಸುಮ್ಮನೆ ಯಾವೆಲ್ಲ ರೀತಿಯಲ್ಲಿ ಯೋಚನೆ ಮಾಡಿದರೆ ಇದು ಯಾವುದು ಕೂಡ ಇಲ್ಲ, ನಾನೇ ಸ್ವತಃ ಅವ್ರ ಮನೆಯವ್ರಿಗೆಲ್ಲ ಫೋನ್ ಮಾಡಿ ದಯವಿಟ್ಟು ನೀವು ಬೇಸರ ಮಾಡ್ಕೋಬೇಡಿ, ನನ್ಗೆ ಗೊತ್ತಿಲ್ಲ ಇವರೆಲ್ಲ ಯಾಕೆ ಈ ತರ ಮಾತಾಡ್ತಿದ್ದಾರೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ಸೃಜನ್ ಲೋಕೇಶ್ ಅವ್ರ ಮನೆಯವರು ನೀನೇನ್ ತಲೆ ಕೆಡಿಸ್ಕೋಬೇಡ, ನಾನೇನು ಇದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಂಡಿಲ್ಲ ಅಂತ ಅವರು ಕೂಡ ಒಂದು ಸ್ಪಷ್ಟೀಕರಣ ಕೊಟ್ಟು ಅದನ್ನು ಕೂಡ ಇಲ್ಲಿ ನಿವೇದಿತಾ ಮೆನ್ಷನ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ದಯವಿಟ್ಟು ಇಲ್ಲಿಯವರೆಗೆ ಏನೇನು ಊಹಾಪೋಹಗಳಿತ್ತಲ್ಲೋ ಅದನ್ನ ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ, ಇನ್ ಯಾವುದು ಬೇಡ. ಒಂದು ವೇಳೆ ಮತ್ತೆ ನಮ್ಮ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನ ಊಹಾಪೋಹಗಳನ್ನ ಹರಿದಾಡುವಂತ ಕೆಲಸವನ್ನ ಯಾರು ಮಾಡಿದ್ರೋ ಅವರ ಮೇಲೆ ನಾನು ಇನ್ನು ಮುಂದಿನ ದಿನಗಳಲ್ಲಿ ಕೇಸ್ ಹಾಕ್ತೀನಿ, ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ತೀನಿ ಅಂತ ಹೇಳಿ ಖಡಕ್ ಆಗಿ ಇಲ್ಲಿ ನಿವೇದಿತಾ ಆಗಿರ್ಬೋದು, ಚಂದನ್ ಶೆಟ್ಟಿ ಆಗಿರ್ಬೋದು ಇಲ್ಲಿ ಹೇಳಿದ್ದಾರೆ. ಇಲ್ಲ ಅವರು ಯಾಕೆ ಕೊಟ್ಟರು ಅನ್ನೋದ್ರೆ ಹೊಂದಾಣಿಕೆ ಒಂದೇ ರೀಸನ್, ಅದು ಬಿಟ್ರೆ ಮಗು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅನ್ನೋ ವಿಚಾರ ಆಗಿರಲಿ, ಅಥವಾ ಬೇರೆ ಯಾವುದೋ ವಿಚಾರ ಆಗಲಿ, ಅಥವಾ ಇನ್ನೊಬ್ಬರ ಜೊತೆ ಅಫೇರ್ ಇದೆ ಅನ್ನೋ ವಿಚಾರ ಆಗಲಿ, ಏನೇನು ಗಾಸಿಪ್ಗಳಿದ್ವಲ್ಲ ಆ ಗಾಸಿಪ್ಗಳೆಲ್ಲವೂ ಶುದ್ಧ ಸುಳ್ಳು. ಹೊಂದಾಣಿಕೆ ಆಗದೆ ಸುಮ್ಮನೆ ಯಾಕೆ ಈ ಥರ ಟೈಮನ್ನು ಸ್ಪೆಂಡ್ ಮಾಡಬೇಕು, ಅಥವಾ ಸಿನಿಮಾಗೆ ಹೋಗುವ ಅವಕಾಶಕ್ಕೋಸ್ಕರ ಗಂಡನನ್ನ ಬಿಟ್ಟರು ಅಂತ ಹೇಳ್ತಾರೆ, ಇದು ಕೂಡ ಸುಳ್ಳು, ಇದು ಯಾವುದೂ ಇಲ್ಲ. ಯಾರೀಗ ಮೂರನೇ ವ್ಯಕ್ತಿ ಕೂತ್ಕೊಂಡು ನಮ್ಮ ಬಗ್ಗೆ ಮಾತಾಡ್ತಿದ್ದಾರೋ ಪ್ರಶಾಂತ್ ಸಂಬರ್ಗಿ ಅವ್ರಿಗೆ, ಅವ್ರಿಗೂ ಕೂಡ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ನಾನು ಅವ್ರ ಹತ್ರ ಯಾವತ್ತೂ ಮಾತಾಡಿಲ್ಲ, ನನ್ನ ಫ್ಯಾಮಿಲಿ ಬಗ್ಗೆ ಚರ್ಚೆ ಮಾಡಿಲ್ಲ, ಅಂಡ್ ಅವ್ರು ಹೇಳ್ಕೊತಿದ್ದಾರೆ ನನ್ನ ಒಳ್ಳೆಯ ಸ್ನೇಹಿತ ಅಂತ ಪ್ರಶಾಂತ್ ಸಂಬರ್ಗಿ ಅವರು ಹೇಳ್ಕೊತಾ ಇದ್ದಾರೆ, ಅದು ಕೂಡ ಸುಳ್ಳು. ಹಾಯ್ ಬೈ ಅನ್ನೋ ರೀತಿಯಲ್ಲಿ ಇದೆ, ನಾನೇನು ಅವ್ರಿಗೆ ತುಂಬಾ ಕ್ಲೋಸ್ ಫ್ರೆಂಡ್ ಅಲ್ಲ ಅನ್ನೋದನ್ನ ಕೂಡ ಹೇಳಿದ್ರು.
ಎಸ್ ಯಶೋಧ, ಇನ್ನೊಂದು ವಿಚಾರ.
ಒಟ್ಟಾರೆ
ಯಶೋಧ, ಇನ್ನೊಂದು ವಿಚಾರ, ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ವಿಚ್ಛೇದನದ ಪ್ರಕರಣ ಅಂತ ಹೇಳಿದ್ರೆ ಅದು ದೊಡ್ಡಮನೆಯ ಕುಡಿ ಯುವ ರಾಜ್ಕುಮಾರ್ ಅವರು ಕೂಡ ವಿಚ್ಛೇದನದ ಮೊರೆ ಹೋಗಿದ್ದಾರೆ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳು ಆಗ್ತಾ ಇರುವಂಥದ್ದು. ಈಗ ಅವರ ಕುಟುಂಬಸ್ಥರು ಈ ಬಗ್ಗೆ ಕೂತು ಮಾತನಾಡುವಂತ ಕೆಲಸವನ್ನು ಮಾಡಿದ್ದಾರೆ ಹೇಗೆ ಯಶೋಧ?
ನಿಮ್ಮ ಪ್ರಶ್ನೆ ಅರ್ಥ ಆಗಿಲ್ಲ, ದಯವಿಟ್ಟು ಒಂದ್ಸತಿ ರಿಪೀಟ್ ಮಾಡಿ.
ಎಸ್ ಯಶೋಧ, ಸ್ಯಾಂಡಲ್ವುಡ್ನಲ್ಲಿ ಯುವ ರಾಜ್ಕುಮಾರ್ ಅವರ ವಿಚ್ಛೇದನ ವಿಚಾರ ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ.
ಹಲೋ,
ಸಾಲು ಸಾಲು ವಿಚ್ಛೇದನಗಳು ಚಂದನವನದಲ್ಲಿ ಆಗ್ತಾ ಇದೆ ಅಂತೇಳಿ ಈಗ ದೊಡ್ಡಮನೆಯ ಕುಟುಂಬಸ್ಥರು ಈ ವಿಚ್ಛೇದನದ ಕುರಿತಂತೆ ಕೂತು ಮಾತನಾಡುವಂತ ಕೆಲಸವನ್ನು ಮಾಡಿದ್ದಾರೆ ಹೇಗೆ?
ಯಶೋಧ, ಕಂಟಿನ್ಯೂ ಮಾಡಿ. ಎಸ್, ಸ್ಯಾಂಡಲ್ವುಡ್ನಲ್ಲಿ ಮತ್ತೊಬ್ಬ ನಟನಿಂದ.
ಎಸ್, ಅರ್ಥ ಆಗಿಲ್ಲ ಈಗ.
ಎಸ್, ಕಂಟಿನ್ಯೂ ಮಾಡಿ.
ಎಸ್, ಈಗ ಸ್ಯಾಂಡಲ್ವುಡ್ ನಲ್ಲಿ ನಿಮ್ಗೆ ಗೊತ್ತೇ ಇದೆ, ಇವತ್ತಿನ ಬೆಳವಣಿಗೆ ಬಗ್ಗೆ ಮಾತನಾಡೋದಾದ್ರೆ ಚಂದನ್ ಶೆಟ್ಟಿ ಅವರು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾಗಿದೆ. ಇವತ್ತಿನ ಬೆಳವಣಿಗೆ ಏನಪ್ಪಾ ಅಂತ ಹೇಳಿದ್ರೆ, ಒಂದಷ್ಟು ದಿನಗಳಿಂದ ಒಂದು 4-5 ತಿಂಗಳಿಂದ ಯುವ ಮತ್ತು ಅವರ ಪತ್ನಿ ಶ್ರೀದೇವಿ ಅವರ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋ ಒಂದು ಚರ್ಚೆ ನಡೀತಾ ಇತ್ತು. ಆದ್ರೂ ಕೂಡ ಗಾಸಿಪ್ಗಳಾಗಬಾರ್ದು ಸುಮ್ಮನೆ ಅಂತ ಹೇಳಿ ನಾವೆಲ್ಲವೂ ಕೂಡ ಅದನ್ನ ಇಗ್ನೋರ್ ಮಾಡಿದ್ದಾಗಿದೆ. ಆದ್ರೆ ಇವತ್ತಿನ ಬೆಳವಣಿಗೆ ಏನಪ್ಪಾ ಅಂತ ಹೇಳಿದ್ರೆ, ರಾಘವೇಂದ್ರ ರಾಜ್ಕುಮಾರ್ ಅವರ ಪುತ್ರ ಯುವ ರಾಜ್ಕುಮಾರ್ ಅವರು, ಗುರು ಅಂತ ಕೂಡ ಅವ್ರನ್ನ ಕರೀತಾರೆ. ಅವರ ಆಲ್ರೆಡಿ ಇದೀಗ ಪತ್ನಿಗೆ ವಿಚ್ಛೇದನವನ್ನ ಕೊಡೋದಕ್ಕೆ ತೀರ್ಮಾನ ಮಾಡಿಕೊಂಡು ಅವ್ರಿಗೆ ಅರ್ಜಿಯನ್ನ ಕೂಡ ಕೊಟ್ಟಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಮೊದಲ ಬಾರಿಗೆ ಅಣ್ಣವರ ಫ್ಯಾಮಿಲಿಯಲ್ಲಿ ಒಂದು ಡಿವೋರ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಮೊದಲ ಬಾರಿಗೆ ಅಂತಾನೆ ಕೂಡ ಹೇಳಲಾಗ್ತಾ ಇದೆ. ಅಲ್ಲಿ ತನ್ನ ಪತ್ನಿ ಸಾಕಷ್ಟು ರೀತಿಯಲ್ಲಿ ನಮ್ಗೆ ಮಾನಸಿಕವಾಗಿ ಕಿರುಕುಳ ಕೊಟ್ಟಿದ್ದಾರೆ, ಕ್ರೌರ್ಯದ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಶ್ರೀದೇವಿ ಅವರನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ನನಗೆ ವಿಚ್ಛೇದನದ ಅರ್ಜಿ ಬಂದಿದೆ, ತಲುಪಿದೆ, ನಾನು ಅದಕ್ಕೆ ಉತ್ತರವನ್ನ ಹೇಗೆ ಕೊಡ್ಬೇಕಾಗಿ ಕೊಟ್ಟಿದ್ದೀನಿ. ಜೊತೆಗೆ ಈ ವಿಚಾರದ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಮಾನಸಿಕವಾಗಿ ನಾನು ಸಿದ್ಧಳಿಲ್ಲ ಅನ್ನೋದನ್ನ ಒಂದು ಮೆಸೇಜ್ ಅನ್ನ ಎಲ್ಲ ಮಾಧ್ಯಮದವರಿಗೆ ರವಾನೆ ಮಾಡಿದ್ದಾರೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಘಣ್ಣ ಕೂಡ ಮಾತನಾಡಬಹುದಾ, ಏನಾದ್ರೂ ಹೇಳಬಹುದಾ ಅಂತ ಕೂಡ ನಾವು ಕೂಡ ವೇಟ್ ಮಾಡ್ತಾ ಇದ್ವಿ. ಮಾತನಾಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಅವರು ಉತ್ತರವನ್ನ ಕೊಟ್ಟಿಲ್ಲ. ಇದರ ಜೊತೆಗೆ ಸಂಜೆ 7 ಗಂಟೆಗೆ ಅವರ ಲಾಯರ್, ಯುವ ಅವರ ಲಾಯರ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾರೆ.
Okay
ಏನಾದ್ರು ಕನ್ವಿನ್ಸ್ ಮಾಡುವಂತ ಸಾಧ್ಯತೆ ಇದೆಯಾ ಅಂತ ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಯಾವುದಕ್ಕೂ ಕೂಡ ಯುವ ಒಪ್ಪುತ್ತೇ ಇಲ್ಲ, ನಾನು ಆಕೆಯ ಜೊತೆ ಇರೋದಿಲ್ಲ ಅಂತ ಹೇಳಿ ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಮನೆಯವರು ಎಲ್ಲರೂ ಕೂಡ ಒಂದು ಬಾರಿ ಕೂತು ಮಾತನಾಡಿದಾಗಿದೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಒಂದು ವೇಳೆ ಅಪ್ಪು ಸರ್ ಇದ್ದಿದ್ರೆ ಇದೆಲ್ಲವನ್ನು ಕೂಡ ಆಗೋದಕ್ಕೆ ಬಿಡ್ತಾ ಇರಲಿಲ್ಲ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಇದೀಗ ಯುವ ರಾಜ್ಕುಮಾರ್ ಅವರು ಪತ್ನಿ ಶ್ರೀದೇವಿಗೆ ವಿಚ್ಛೇದನ ಕೊಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. 4 ವರ್ಷಗಳ ದಾಂಪತ್ಯ ಜೀವನಕ್ಕೆ ತೆರೆ ಎಳೆಯುವುದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ.
okay,
ದೆಹಲಿಯಲ್ಲಿ ಇವರಿಗೆ ಪರಿಚಯ ಆಗುತ್ತೆ, ಪರಿಚಯ ಸ್ನೇಹ ಆಗಿ ಸ್ನೇಹ ಮದುವೆ ಫ್ಯಾಮಿಲಿಗೆ ಒಪ್ಪಿಸಿ ಮದುವೆ ಏನಾಗಿರ್ತಾರೆ. ಬಟ್ ಇದೀಗ ಅವರು ಅಮೆರಿಕದಲ್ಲಿದ್ದಾರೆ. ಸೊ ಅವರ ಮುಂದಿನ ನಿರ್ಧಾರ ಏನು, ಏನು ಮಾಡಬಹುದು ಅನ್ನೋದನ್ನ ಕಾದು ನೋಡಬೇಕು ಶ್ರೀದೇವಿಯವರು ಇಲ್ಲಿ. ಸಂಪತ್.
thank you Yashoda ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.